ಗಂಗಾವತಿಯಲ್ಲಿ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸನ್ಮಾನ ಸಮಾರಂಭ, 50ಕ್ಕೂ ಹೆಚ್ಚು ಗಣ್ಯರಿಗೆ ಗೌರವ. KISHKINDA PRABHA digital news. Gangavathi, March 25. Koppal ಜಿಲ್ಲೆಯ ಗಂಗಾವತಿ ನಗರದಲ್ಲಿ ನಡೆಯುತ್ತಿರುವ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ 28ನೇ ಮಾರ್ಚ್ 2025 ಶುಕ್ರವಾರ ಸಂಜೆ 5ರಿಂದ 5:30 ಗಂಟೆಯವರೆಗೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸೇವೆ ಸಲ್ಲಿಸಿದ 50ಕ್ಕೂ ಹೆಚ್ಚು ಗಣ್ಯ ವ್ಯಕ್ತಿಗಳನ್ನು ಸನ್ಮಾನಿಸಲಿದೆ. ಸನ್ಮಾನಿಸುವ ಗಣ್ಯರು: ಲಲಿತಾರಾಣಿ ಶ್ರೀರಂಗದೇವರಾಯಲು, ಮಾಜಿ ಅಧ್ಯಕ್ಷರು, ಕರಕುಶಲ ನಿಗಮ; ಕಳಕನಗೌಡ ಪೊಲೀಸ್ ಪಾಟೀಲ ಜಂಗಮರ ಕಲ್ಗುಡಿ; ಜಿ. ಶ್ರೀಧರ, ನಿರ್ದೇಶಕರು, ಸಂಯುಕ್ತ ಸಹಕಾರಿ ಮಹಾಮಂಡಳ; ಸಂತೋಷ ಕೆಲೋಜಿ, ಮುಖಂಡರು; ಡಾ. ವಿ. ವಿ. ಚಿನಿವಾಲರ, ರಾಜ್ಯಾಧ್ಯಕ್ಷರು, ಐಎಂಎ; ಡಾ. ಮಲ್ಲನಗೌಡ ಹಿರೇಗೌಡರ, ವೈದ್ಯಕೀಯ. ವಿಶೇಷ ಸಾಧಕರು: ಡಾ. ಶಿವಕುಮಾರ ಮಾಲಿಪಾಟೀಲ, ಚಾರಣ ಬಳಗ, ಗಂಗಾವತಿ; ಡಾ. ಸಿದ್ಧಲಿಂಗಪ್ಪ ಕೊಟ್ಟೆಕಲ್, ಚಾರಣ ಬಳಗ, ಕೊಪ್ಪಳ; ಮಂಜುನಾಥ ಗುಡ್ಲಾನೂರು, ಹಿರೇಬೆಣಕಲ್ ಇತಿಹಾಸ ಪರಿಚಯ ಮತ್ತು ಪರಿಸರ ಸೇವೆ; ಸುಬ್ರಹ್ಮಣ್ಯ ರಾಯ್ಕರ, ಸಮಾಜ ಸೇವೆ; ನಾಗರಾಜ ಇಂಗಳಗಿ, ರಂಗಭೂಮಿ; ವೀರಯ್ಯ ಹಿರೇಮಠ, ಗುತ್ತಿಗೆದಾರರು, ಸಮಾಜ ಸೇವೆ; ಪವನಕುಮಾರ ಗುಂಡೂರ, ಸಾಹಿತ್ಯ; ಡಾ. ಬಸವರಾಜ ಅಯೋಧ್ಯ, ವೈದ್ಯಕೀಯ; ಪ್ರಶಾಂತ ಸೋನಾರ್, ಶಿಲ್ಪಿಗಳು; ಸುದರ್ಶನ ವರ್ಮ, ಕಿಷ್ಕಿಂದ ಯುವ ಚಾರಣ ಬಳಗ; ವಿಎಚ್ ಇರಕಲ್ಲ, ಪತ್ರಿಕೋದ್ಯಮ ಸೇವೆ; ಹನುಭಾವಿ ಢಣಾಪುರ, ಪರಿಸರ ಸ್ನೇಹಿ; ಬಸಯ್ಯಸ್ವಾಮಿ ಹಿರೇಮಠ, ತಾವರಗೇರಿ ಕೃಷಿ; ವಂದನಾ ಶ್ರೀನಿವಾಸ ಕಾರಟಗಿ, ರಂಗೋಲಿ; ರಮೇಶ ಕುಲಕರ್ಣಿ, ವಿಜ್ಞಾನ ಶಿಕ್ಷಕ; ವೆಂಕಣ್ಣ ಪೂಜಾರಿ, ವಿಜ್ಞಾನ ಶಿಕ್ಷಕ; ರಾಘವೇಂದ್ರ ತೂನಾ, ರೇಡಿಯೋ ಕೇಂದ್ರ; ಶಿರಸಪ್ಪ ಗಡಾದ, ಸರಕಾರಿ ಶಾಲಾ ವಿಶೇಷ ಗ್ರಂಥಾಲಯ; ನಿರುಪಾದಿ ಭೋವಿ, ರಕ್ತದಾನ; ಹರನಾಯಕ, ಸಂಶೋಧನೆ; ಲಕ್ಷ್ಮೀಕಾಂತ ಹೇರೂರು, ಶಿಕ್ಷಣ; ಜ್ಯೋತಿ ರಮೇಶ ನಾಯಕ, ಶಿಕ್ಷಣ; ಲಕ್ಷ್ಮಣಪ್ಪ ಶಿರವಾರ, ರಂಗಭೂಮಿ; ರಮೇಶ ಶೆಟ್ಟಿ, ರಂಗಭೂಮಿ; ಮೈಲಾರಪ್ಪ ಶಾವಿ, ರಂಗಭೂಮಿ; ಕಾಂತ್ ಬಿಎಚ್ಎಂ, ರಂಗಭೂಮಿ; ಹೊನ್ನೂರ ಭಾಷಾ ಶಿರವಾರ, ನಾಟಕ; ರೇವಣಸಿದ್ದಯ್ಯ ಸ್ವಾಮಿ, ಅರಳಿಹಳ್ಳಿ ಕಲಾವಿದರು; ಡಾ. ಕೆಸಿ ಕುಲಕರ್ಣಿ, ಶಿಕ್ಷಣ; ಖಾಸಿಂ ಸಾಬ್ ಅಕ್ಟೋಜಿ, ನಿವೃತ್ತ ಪಿಎಸ್ಐ; ಶಾಂತವೀರಸ್ವಾಮಿ, ಗಂಧದ ಮಠ ಯೋಗ; ಅಮರೇಶಪ್ಪ ಇಂಗಳಗಿ, ರಂಗಭೂಮಿ; ಶೇಖರಪ್ಪ ಡ್ಯಾಗಿ, ರಂಗಭೂಮಿ; ಪೂಜಾರ ಲಲಿತಾ, ಶಿಕ್ಷಣ; ಹನುಮಂತಪ್ಪ ಶಾಸ್ತ್ರಿ, ಪಂಪಾನಗರ ವಾಸ್ತು; ದೊಡ್ಡನಗೌಡ ಮಾಲಿ ಪಾಟೀಲ, ಸಮಾಜ ಸೇವೆ; ಮಹಮ್ಮದ ರಫಿ, ಪರಿಸರ ಪ್ರೇಮಿ. ಅಶೋಕ ರಾಯ್ಕರ, ಸೇವೆ. ರಾಜಶೇಖರ ಅಣ್ಣಿಗೇರಿ, ಸಾರಿಗೆ ಇಲಾಖೆ. ಶೇಷಗಿರಿರಾವ್ ಕುಲಕರ್ಣಿ, ಗ್ರಾಮೀಣ ಅಂಚೆ ಇಲಾಖೆ. ಸುಲೇಮಾನ್ ಮುಸ್ತಫಾ, ದೇಹದಾರ್ಢ್ಯ. ಅನ್ವರ್ ಪಾಷಾ, ಕಸಾಪ ಭವನ ನಿರ್ವಹಣೆ. ಭೀಮನಗೌಡ ಕೇಸರಹಟ್ಟಿ, ಕಲಾವಿದರು. ಚಂದಪ್ಪ ಹಡಪದ, ಹೇರೂರು ಕಲಾವಿದರು. ಬಸವರಾಜ ಸಿದ್ದಾಪುರ, ಕಲಾವಿದರು. ಡಾ. ಹನುಮಂತ ತಳವಾರ, ಹೇರೂರು ಸಮಾಜ ಸೇವೆ. ವಿರೂಪಾಕ್ಷಪ್ಪ ಹನುಮಂತಪ್ಪ, ಸಮಾಜ ಸೇವೆ. ಶೇಖರಪ್ಪ ತೆಗ್ಗಿ, ರಂಗಭೂಮಿ. ಲೋಕೇಶ ಯಡಹಳ್ಳಿ, ಅಂಧ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟು. ಭೀಮನಗೌಡ ಮಾಸಗಟ್ಟಿ, ಶಿಕ್ಷಣ. ಬಿ ವೆಂಕಟಕನಕ ದುರ್ಗಾರಾವ್, ಸಮಾಜ ಸೇವೆ. ಪ್ಯಾಟೆಪ್ಪ ನವಲಿ, ರಂಗಭೂಮಿ. ವೃಷಭೇಂದ್ರ ಸ್ವಾಮಿ ನವಲಿ, ಹಿರೇಮತ್ ಪತ್ರಿಕೋದ್ಯಮ ಸೇವೆ. ಅರ್ಪಿತಾ ಕೋಲ್ಕಾರ್, ಶಿಕ್ಷಣ. ರಾಮಮೂರ್ತಿ ನವಲಿ, ಪತ್ರಿಕೋದ್ಯಮ ಸೇವೆ. ವೀರೇಶ ಬಳ್ಳಾರಿ, ಪತ್ರಿಕೋದ್ಯಮ ಸೇವೆ. ಪಂಪಾಪತಿ ಇಂಗಳಗಿ, ರಂಗಭೂಮಿ. ಬಸವರಾಜ ತೊಂಡಿಹಾಳ, ಮಾಧ್ಯಮ ಸೇವೆ. ಮಾರೆಪ್ಪ ಪಟ್ಟಣಸೆರಗು, ಸಂಗೀತ. ಶಶಾಂಕ ಕಂದಗಲ್, ಶಿಕ್ಷಣ. ಗುಲಾಂ ಸಾಬಾ ಜೆಸ್ಕಾಂ. ಮಂಜುನಾಥ ರೆಡ್ಡಿ ಹೆಚ್ ಮಾದಿನಾಳ, ಸಹಕಾರಿ. ವಿರೂಪಾಕ್ಷರೆಡ್ಡಿ ಓಣಿಮನಿ, ಸಂಗೀತ. ಡಾ. ಮಧುಸೂದನ ಹವಾಲ್ದಾರ್, ಚಿತ್ರರಂಗ. ಕಾರ್ಯಕ್ರಮದ ವಿವರ. ನಿರೂಪಣೆ ಗುರಪ್ಪಯ್ಯ ಹಿರೇಮಠ. ಸ್ವಾಗತ ಉಮಾದೇವಿ ಶಿರಿವಾರ. ವಂದನಾರ್ಪಣೆ ಪಂಪಯ್ಯ ಸ್ವಾಮಿ ದಾಸನಾಳಮಠ. ನಿರ್ವಹಣೆ ಮಲ್ಲಪ್ಪ ಗೂಡೂರು, ಮಾರೇಶ, ಹನುಮೇಶ ಭಾವಿಕಟ್ಟಿ, ಮಾರುತಿ ಐಲಿ, ಹನುಮೇಶ ಮುಕ್ಕುಂಪಿ, ಗಿರೀಶ ರಾಠೋಡ್. ವರದಿಗಾರರು ಸಂಪಾದಕರು KISHKINDA PRABHA ಕನ್ನಡ ದಿನಪತ್ರಿಕೆ. ಈ ಸನ್ಮಾನ ಸಮಾರಂಭವು 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಪ್ರಮುಖ ಭಾಗವಾಗಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ದುಡಿದು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಈ ವ್ಯಕ್ತಿಗಳಿಗೆ ನಾಡು ನುಡಿಯ ಕೃತಜ್ಞತೆಯನ್ನು ಸೂಚಿಸುವ ಒಂದು ಶ್ರೇಷ್ಠ ಸಂದರ್ಭವಾಗಿದೆ. ಎಲ್ಲರೂ ಭಾಗವಹಿಸಿ ಗಣ್ಯರನ್ನು ಗೌರವಿಸಲು ಆಹ್ವಾನಿಸಲಾಗಿದೆ. ಸಂಪರ್ಕ: KISHKINDA PRABHA ಡಿಜಿಟಲ್ ನ್ಯೂಸ್, ಗಂಗಾವತಿ, 7019972435. ಮುಂದಿನ ಎಲ್ಲ ಸುದ್ದಿಗಳು ಮೊಟ್ಟಮೊದಲು ನಿಮ್ಮ ಕೈ ಸೇರಬೇಕೆಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ.